ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ ತಂದಿದ್ದಾರೆ ಹೋರಿಗಳು.
ಬರ್ರಿ, ಮಾತಾಡ್ ಬರ್ರಿ. ಅವ್ರು ಹೇಳ್ತಾ ಅಷ್ಟ ಮಾತಾಡ್ಬಾ ಊರ ಏನ್ ಐಸ್ ಆಯ್ತು.
ಅಣ್ಣವರು ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತಾರೆ ನೋಡಿ, ಇದೆ ತರ ಇದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ,
ನಮಸ್ಕಾರ ಸರ್.
ನಿಮ್ಮ ಹೆಸರಣ್ಣ?
ಹೋ ಸರ, ಹುಚ್ಚಿರಪ್ಪ ಸರ, ಕಲಾಲ್ ಬಂಡೆ.
ನಿಮ್ಮ ಹೆಸರು? ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಹೋರಿಗಳು?
ಜೋಡಿ ತೊಂಬತ್ತೈದು ಐತಿ ಸರ.
ತೊಂಬತ್ತೈದು ಸಾವಿರ.
ಹಾ ಹಾ, ಒಂದ್ ಅಲ್ಲ ಎರಡಲ್ಲಿ ಐತೆ, ಒಂದ್ ಅಲ್ಲ ಹಚ್ಚಿಲ್ಲ ಸರ.
ಅಲ್ಲಿ ಮಾಡೋಣ? ಇನ್ನು ಹಲ್ ಹಚ್ಚಿಲ್ಲ. ಒಂದು ಒಂದ್ ಹಲ್ ಮಾಡೈತಂತೆ, ಒಂದ್ ಹಲ್ ಮಾಡಿಲ್ಲ.
ಇನ್ನ ಅಲ್ಲ ಹಚ್ಚಿಲ್ರಿ.
ಗಳೆ ಏನೋ ರೂಢಿ ಅದಾವಣ?
ಹಾ, ರೂಢಿ ಅದಾವ್ರಿ, ಎರಡು ಕಡೆ ಬರ್ತಾವ ಹುಡಕ.
ಎರಡು ಕಡೆ ಬರ್ತಾವಣ?
ಹಾ, ಎರಡು ಕಡೆ ಬರ್ತಾವ.
ಅದ್ ಏನಿಲ್ಲ.
ಏನು ಮಾಡುದಿಲ್ರಿ, ಯಾರು ಹಿಡ್ಕಲ್ಲಿ.
ಓಕೆ ಅಣ್ಣ, ಎಷ್ಟ್ ಬಂದ್ರೆ ಬಿಡ್ತೀರಾ?
ಇವು ತೊಂಬತ್ತೈದು ಹೇಳ್ತೀವಿ, ತೊಂಬತ್ತ ಎಂಬತ್ತೆಂಟು ಬಂದ್ರೆ ಬಿಡ್ತೀವಿ.
ಎಂಬತ್ತೆಂಟರ ತನಕ ಬಿಡ್ತೀರಾ?
ಎಂಬತ್ತೆಂಟು ಫೈನಲ್.
ಫ್ರೆಂಡ್ಸ್, ಈ ಜೋಡಿ ಎಂಬತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ, ಜೋಡಿ ಎಂಬತ್ತೆಂಟು ಸಾವಿರ.
ಓಕೆ ಓಕೆ, ನಿಮ್ ನಂಬರ್ ಹೇಳಿ ಅಣ್ಣ.
ಎಪ್ಪತ್ತು ಇಪ್ಪತ್ತೆರಡು ಎಪ್ಪತ್ನಾಲ್ಕು ಐವತ್ತೈದು ಇಪ್ಪತ್ತೆರಡು.
ಓಕೆ, ಎಂಬತ್ತೆಂಟು ಫೈನಲ್ ಅಣ್ಣ.
ಹಾ, ಎಂಬತ್ತೆಂಟು ಫೈನಲ್.
ಇವ್ ರೈತರ ಅಣ್ಣ, ವ್ಯಾಪಾರಸ್ಥರ?
ರೈತರ ಸರ್, ರೈತರು
ರೈತರ. ಓಕೆ, ರೈತರು ಊರುಗಳು ನೋಡಿದ್ದು. ಇವ್ ಮನೇಲಿ ಹುಟ್ಟಿರೋದಾ ತಗೊಂಡಿರ ನೀವು?
ತೊಗೊಂಬಂದಿರ ಸರ್, ತೊಗೊಂಬಂದಿರೋದು.
ತಗೊಂಡ್ ಬಂದಿರಾ? ಎಷ್ಟು ವರ್ಷ ಇದ್ದು ನಿಮ್ ಕಡೆ?
ಒಂದ್ ಆರು ತಿಂಗಳು ಆಯ್ತು ಸರ್.
ಆರೇಳು ತಿಂಗಳಾಗಿದೆ.
ಹಾ, ಆರು ತಿಂಗಳು ಆಯ್ತು.
ಓಕೆ, ಈಗ ಮಾರ್ತಾ ಇದೀರಾ ಇದು?
ಹಾ, ಮಾರ್ತಾ ಇದ್ದೀವಿ.
ಎಂಬತ್ತೆಂಟು ಬಂದ್ರೆ ಬಿಡ್ತೀರಾ?
ಹಾ, ಬಿಡ್ತೀವಿ ಸರ್.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿ ತಂದಿದ್ದಾರೆ. ಹೋರಿಗಳು ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ, ಹೋರಿಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ. ಇವು ಜವಾರಿ ಅಣ್ಣ?
ಹಾ, ಜವರೇನ.
ಓಕೆ, ಎಷ್ಟಲ್ಲೇ ಅಣ್ಣ?
ಇನ್ನ ಹಲ್ಲು ಹಚ್ಚಿಲ್ಲ, ಇನ್ನ ಹಲ್ಲು ಮಾಡಿಲ್ಲ.
ಅಲ್ಲ, ಅಲ್ ಹಲ್ ಮಾಡಿಲ್ಲ. ಗಳೆ ಏನೋ ರೂಢಿ ಅದಾವ?
ಹಾ, ಗಳೆ ರೂಢಿ ಅದಾವ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅವಕ್ಕ ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದ ಅರವತ್ತು ಬಂದು ಬಿಡ್ತೀವಿ, ಅರವತ್ತು ಬಂದ್ರೆ ಬಿಡ್ತೀವಿ.
ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ ನಂಬರ್ ಹೇಳಿ.
ತೊಂಬತ್ ತೊಂಬತ್ಮೂರು ಐವತ್ಮೂರು ಜೀರೋ ಒಂದು ಎಪ್ಪತ್ನಾಲ್ಕು ಜೀರೋ ನಾಲ್ಕು.
ಒಂದು ತೊಂಬತ್ತೆರಡು ರೀ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳು ತಂದಿದ್ದಾರೆ ಅನ್ನೋರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಸುದ್ದಾಗಿದೆ ನೋಡಿ.
ಏನ್ ಹೇಳಪ್ಪ?
ತೊಂಬತ್ತೆರಡು ಏನ್ ನೋಡ್ರಿ.
ಅಣ್ಣ ನಮಸ್ಕಾರ,
ಹೇಳ ಹೇಳ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಅಂಕ್ಲಪ್ಪ ಬಸಪ್ಪ ಕೋರಿ ಅಂತೇಳಿ, ರೋಣ ತಾಲೂಕ್ ಕೊತಬಾಳ.
ಯಾವ್ರಣ್ಣ? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
ತೊಂಬತ್ತೆರಡು ರೀ.
ತೊಂಬತ್ತೆರಡು ಸಾವಿರ. ಅಲ್ಲಣ್ಣ?
ಇನ್ನ ಅಲ್ಲ ಹಚ್ಚಿಲ್ರಿ, ಇನ್ನ ಇಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ. ಗಳೆ ಏನ ರೂಢಿ ಅಣ್ಣ?
ಎಲ್ಲ ರೂಢಿ ಅದ್ರಿ, ಒತ್ತಟ್ಟೆ ಅದ್ರಿ.
ಎರಡು ಕಡೆನಾ? ಒಂದ್ ಸೈಡ್.
ಹ್ಮ್
ಓಕೆ, ಒಪ್ಪಟ್ಟಿ ರೂಢಿ ಐತೆ ಅಂತ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಹೆಚ್ಚು ಕಮ್ಮಿ ಎಂಬತ್ತಾರು ಬಿಡ್ತೀವಿ ನೋಡ್ರಿ.
ಎಂಬತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಣ್ಣ.
Nine one four eight six zero eight two two seven.
ಹೇಳ್ರ ಆನ್ ಆಗ್ಬೇಕ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ. ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಇದು ಸೀಮೆಗೆ ಬರ್ತಾನ?
ಓ ಸೀಮಿದ್ರೆ.
ಸೀಮೆದು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ರೀ. ನಮ್ಮ ಹೆಸರು ಭೀಮೇಶ.
ಯಾವ್ರು?
ನಮ್ದು ವಜ್ಜಲ್ ಬಂಡಿ.
ಓಕೆ, ಏನ್ ಹೇಳ್ತೀರಣ್ಣ ಎತ್ತು ವ್ಯಾಪಾರ?
ಇದು ಅರವತ್ತೈದು ಏನ್ರಿ.
ಓಕೆ, ಇದು ಒಂಟಿ ಅದ ಅಣ್ಣ?
ಹಾಂ, ಒಂಟಿ ರೀ.
ಅಲ್ಲಣ್ಣ?
ಹಾಂ, ಒಂಟಿ ಒಂಟಿ.
ಅಲ್ಲು
ಅಲ್ಲ, ಹೊಸಬಾಯ.
ಹೊಸಬಯ್ಯ.
ಹಾಂ, ಗಳಕ್ ಬೇಷ್ ಅದನ.
ಗಳಕ್ಕೆಲ್ಲ ಹೆಂಗ ಅದಣ್ಣ? ಎರಡು ಕಡೆ ರೂಢಿ ಅದ?
ಹಾಂ, ಎರಡು ಕಡೆ.
ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ?
ನಾವು ಅರವತ್ತಾರು ಬಿಡ್ತೀವಿ ರೀ.
ಅರವತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಇದು ಒಂಟಿ ಎತ್ತು ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ ಅಣ್ಣ.
ನಂಬರ್ ಯಾವ್ದ್ರಪ್ಪ? ಪಟ್ನೆ ಹನ್ನೊಂದು ನಂಬರ್ ಐತಲ್ಲ, ಹೇಳ್ರಿ.
ಭಯಪಟ್ಟಿದ್ರೆ ಹೇಳ್ರಿ, ಇಲ್ಲಾಂದ್ರೆ ನಡೀತದೆ.
ಹೇಳ್ತಂತ ಹೇಳ್ರಿ. ಯಾ.
Nine one
Nine five three five eight six three one double one.
hmm hmm hmm
ನಾವು ನಮ್ಮ ಮುಂದೆ ಅದ ನಮ್ಮ ಮಾತಾಡು ತೆಗೆದು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಒಂದೊಂದ್ ಜೋಡಿ ಕೇಳೋಣ, ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ಮಲ್ಲೇಶ್ ರೀ.
ಯಾವ್ರಣ್ಣ?
ನಮ್ಮ ತೋಪಲ್ ಕಟ್ರಿ.
ಓಕೆ, ಈಗ ಒಂಟಿ ಅದ ಅಣ್ಣ ಇದು?
ಹಾಂ, ಇದು ಒಂಟಿ ಅಣ್ಣ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ ಎಪ್ಪತ್ತೈದು ಹೇಳಿ ಅಣ್ಣ.
ಎಪ್ಪತ್ತೈದು.
ಹಾಂ ಹಾಂ, ಬಾಯ್ಬಿಡಿದೆ ಅಣ್ಣ.
ಬೈಗುಡಿ ಅದ ಅಣ್ಣ? ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಅದು?
ಚೆನ್ನಾಗಿದೆ ಅಣ್ಣ.
ಚೆನ್ನಾಗೈತಾ?
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್ ಇದು?
ಫೈನಲ್ ಅರವತ್ತೈದು ಬಂದ್ರೆ ಬಿಡ್ತಾನ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಹತ್ತು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಎರಡು ಜೋಡಿನಾ?
ಹ್ಞೂ ರೀ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಅದಕ್ಕೆ ಒಂದು ಅರವತ್ತು ಹೇಳ್ತಣ್ಣ.
ಒಂದ್ ಲಕ್ಷ ಅರವತ್ತು ಸಾವಿರ.
ಅರವತ್ತು ಸಾವಿರ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ?
ಫೈನಲ್ ಒಂದು ನಲವತ್ತಾರು ಬಿಡ್ತೇನೆ ರೀ.
ಒಂದು ನಲವತ್ತು.
ಹ್ಞೂ
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ. ಇದು ಒಂಟಿ ಅದ ಅಣ್ಣ?
ಅದು ಒಂಟೆ ಅಂತ.
ಹ್ಞೂ ರೀ, ಒಂಟು.
ಇದು ಒಂಟಿಯಾ?
ಹ್ಞೂ ಅಣ್ಣ.
ಓಕೆ, ಇದೇನ್ ಹೇಳ್ತೀರಣ್ಣ ವ್ಯಾಪಾರ?
ಎಂಬತ್ತು ಹೇಳ್ತಣ್ಣ.
ಎಂಬತ್ತು ಸಾವಿರ. ಅಲ್ಲಣ್ಣ?
ಅಲ್ಲ, ಕಡೆಯಲ್ಲ ಐತಣ್ಣ.
ಕಡೆಲ್ಲ ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಚೆನ್ನಾಗೈತಣ್ಣ.
ಎರಡು ಕಡೆ ರೂಢಿ ಅದ?
ಹ್ಞೂ ಅಣ್ಣ.
ಹಯದ್ಗೆ ಏನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅದನ್ನ ಎಪ್ಪತ್ತೆರಡು ಬಿಡ್ತಣ್ಣ.
ಎಪ್ಪತ್ತೆರಡು ಸಾವಿರ.
ಹ್ಞೂ
ಫ್ರೆಂಡ್ಸ್, ಇದು ಒಂಟಿ ಹತ್ತು ಎಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಜೋಡಿ ಅಣ್ಣ ಇವೆಲ್ಲ ಹಲ್ಲ ಮುಗ್ದವಣ?
ಹ್ಞೂ ಅಣ್ಣ. ಹಾಂ, ಮುಗ್ದವಣ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೆ ಒಂದು ಹದಿನೈದು ಹೇಳ್ತಣ್ಣ.
ಒಂದ್ ಲಕ್ಷ ಹದಿನೈದು ಸಾವಿರ.
ಹಾಂ, ಚೆನ್ನಾಗಿದೆ ಅಣ್ಣ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಚೆನ್ನಾಗದವ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಫೈನಲ್ ಒಂದು ಒಂದ್ರ ಮೇಲೆ ಬಿಡ್ತೀನಿ ಅಣ್ಣ.
ಒಂದ್ರ ಮೇಲೆ ಎಷ್ಟಾರು ಬರ್ಲಿ ಬಿಡ್ತೀರಾ?
ಹಾಂ ಹಾಂ, ಬಿಡ್ತೀನಿ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಒಂದ್ರ ಮೇಲೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾಂ
ಓಕೆ, ಎರಡು ಜೋಡಿನಾ?
ಹ್ಞೂ ಅಣ್ಣ.
ಓಕೆ, ಅಲ್ಲಿನ ಅಣ್ಣ?
ಅಲ್ಲಿ ಆರಲ್ಲ ಅಣ್ಣ.
ಎರಡು ಸೇಮ?
ಹ್ಞೂ ಅಣ್ಣ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗಿದೆ ಅಣ್ಣ.
ಎರಡು ಕೋಡಿ ರೂಢಿ ಅವ?
ಹಾಂ, ಎರಡು ಕಡೆ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಜೋಡಿ?
ಇದು ಒಂದು ಮೂವತ್ತು ಹೇಳ್ತಣ್ಣ, ಹದಿನೈದು ಬಂದ್ರೆ ಬಿಡ್ತಾನ.
ಒಂದ್ ಹದಿನೈದು ಬಂದ್ರೆ ಬಿಡ್ತೀರಾ?
ಹಾಂ
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಒಂಟಿ ಅಣ್ಣ?
ಹ್ಞೂ ಅಣ್ಣ.
ಅಲ್ಲಣ್ಣ?
ಅಲ್ಲ, ಅದು ಆರಲ್ಲ ಅಣ್ಣ.
ಆರಲ್ಲ?
ಹಾಂ, ಚೆನ್ನಾಗೈತೆ ಅಣ್ಣ.
ಇದು ಗಳಕ್ಕೆ ಹೆಂಗೈತೆ ಅಣ್ಣ? ಚೆನ್ನಾಗೈತಾ?
ಹಾಂ, ಏನಿಲ್ಲ ಅಣ್ಣ.
ಆಯಾದಿ ಅದೇನಿಲ್ಲ ಅಣ್ಣ? ಎಷ್ಟು ಬಂದ್ರೆ ಬಿಡ್ತೀರಾ ಒಂಟಿ?
ಇದು ಅರವತ್ತೈದು ಐತೆ ಅಣ್ಣ, ಒಟ್ಟು ಐವತ್ತರ ಮುಂದಾರ ಕೊಡ್ತೀವಿ ಅಣ್ಣ.
ಫ್ರೆಂಡ್ಸ್, ಇದು ಒಂಟಿ ಹತ್ತು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದು ನಿಮ್ಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಏನಾದ್ರು ಎತ್ತುಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ ನಂಬರ್ ಹೇಳೋಣ.
Nine seven four zero one eight seven one three two.
ನಿಮ್ಮ ಹೆಸರಣ್ಣ?
Mallesh.
Mallesh. Friends, ಇಲ್ಲೊಂದ್ ಎರಡು ಜೋಡಿ ಎತ್ ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನನ್ನ ಹೆಸರು ಮಹೇಶ್ ರೀ.
ಯಾವ್ರು?
ಸಜ್ಜಲ್ಗುಡ್ಡ.
ಓಕೆ, ಇದು ಎರಡು ಜೋಡಿ ತಂದ್ರೆ ಅಣ್ಣ ಕುಷ್ಟಗಿ ಸಂತೆಯಲ್ಲಿ?
ಯಾರ್ ಜೋಡ್ ಅದಾವ್ರಿ.
ಓಕೆ, ಇದು ಹಲ್ಲಿನಾಗ ಏನಣ್ಣ?
ಇವು ಆಗಲೇ ಬಾಯ್ಗಲ್ತಾವ್ರಿ.
ಬಾಯ್ಗಲ್ತಾವ? ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವ್ರಿ.
ಚಲೋ ಅದಾವ. ವ್ಯಾಪಾರ ಏನ್ ಹೇಳ್ತಾರ?
ಇವು ಒಂದು ಮೂವತ್ತೈದು ಹೇಳಿದ್ರಿ.
ಒಂದ್ ಲಕ್ಷ ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾರ ನೋಡಿ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ?
ಇವು ಒಂದು ಹತ್ತು ಒಂದು ಹದಿನೈದು ಆರು ಕೊಟ್ಟು ಬಿಡ್ತಾವ್ರಿ.
ಒಂದ್ ಹತ್ತರ ತನಕ ಬಿಡ್ತೀರಾ?
ಆಯ್ತು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದ್ ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಈ ಜೋಡಿ ಅಣ್ಣ?
ಇವು ಒಂದು ಐವತ್ತೈದು ಹೇಳಿ.
ಒಂದು ಐವತ್ತೈದು. ಅಲ್ಲಣ್ಣ?
ಅಲ್ಲ, ಆರಲ್ಲಿ ಅದಾವ್ರಿ.
ಆರಲ್ಲ? ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅಣ್ಣ?
ಹಾ, ಎರಡು ಕಡೆ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ?
ಇವು ಒಂದು ಮೂವತ್ತೈದು ಆರು ಕೊಡ್ಬೇಕನ್ನ.
ಒಂದು ಮೂವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳೋಣ.
Eight one zero five zero double seven four one nine.
Okay
ಹಾ ಕೇಳ್ತಾನೆ ಕೇಳ್ತಾನೆ ಸಮಾಧಾನ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಕುಷ್ಟಗಿ ಎತ್ತಿನ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೋಣ.
ಒಂದು ನಲ್ವತ್ತೇಳು ಅಣ್ಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಂಜು.
ಮಂಜು. ಯಾವ್ರು?
ತುಂಬಾ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾ
ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ಇದು. ಅಣ್ಣ ಗಳಕ್ಕೆಲ್ಲ ಹೆಂಗ ಅಣ್ಣ?
ಗ್ಯಾರಂಟಿ ಅದಾವ ಅಣ್ಣ.
ಓಕೆ, ಎರಡು ಕಡೆ ಅದಾವ?
ಎರಡು ಕಡೆ ಅದಾವ. ಹಾ ಏನಿಲ್ಲ.
ಆಯದ್ ಏನಿಲ್ಲ?
ಆಯ್ತಪ್ಪ, ಇದು ಕೇಳ್ಬೇಡ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಒಂದು ಇಪ್ಪತ್ತಾದ್ರ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ?
ಒಂದು ಹತ್ತು ಹೇಳೈತೆ.
ಒಂದ್ ಹತ್ತ. ಒಂದ್ ಲಕ್ಷ ಹತ್ತು ಸಾವಿರ ಅಣ್ಣ.
ಹಾ ಕಡೆಯಲ್ಲ.
ಅಲ್ಲಣ್ಣ? ಕಡೆಯಲ್ಲ? ಓಕೆ, ಕಡೆಯಲ್ಲ ಅಂತ ನೋಡಿ. ಕಾಲ್ಗಿಲೆಲ್ಲ ಸುದ್ದಾಗಿದೆ. ಏನ್ ಹೇಳ್ತಾರೆ ಕೇಳೋಣ.
ಕೇಳಣ್ಣ. ಅರವತ್ತೆರಡು ಕೊಡಿ ಅಣ್ಣ. ನಾಲ್ಕಲ್ಲಿ ಒಂದಪ್ಪ ಯಾಳವು.
ಗಳಕ್ಕೆ ಹೆಂಗ ಅಣ್ಣ?
ಗ್ಯಾರಂಟಿ ಅದಾವ ಅಣ್ಣ.
ಎರಡು ಕಡೆ?
ಹಾ
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ತೊಂಬತ್ತು.
ತೊಂಬತ್ತು ಸಾವಿರ.
ಹಾ
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇವಣ್ಣ ಒಂಟಿ ಅದ ಏನಣ್ಣ?
ಹಾ ಒಂಟಿ ಅದ.
ಓಕೆ, ಅಲ್ಲಣ್ಣ?
ಅರವತ್ತೈದು.
ಅರವತ್ತೈದು ಸಾವಿರ ಹೇಳ್ತಿದ್ರ. ಅಲ್ಲಣ್ಣ?
ಕಡೆಯಲ್ಲ.
ಕಡೆಯಲ್ಲ? ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗ್ಯಾರಂಟಿ.
ಓಕೆ, ಹಾಯದ್ ಏನಿಲ್ಲ?
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತಣ್ಣ ಫೈನಲ್?
ಐವತ್ತರ ಮೇಲೆ.
ಐವತ್ತರ ಮೇಲೆ ಎಷ್ಟಾರು ಬರ್ಲಿ ಬಿಡ್ತೀರಾ? ಫ್ರೆಂಡ್ಸ್, ಇದು ಒಂಟಿ ಹತ್ತು ಐವತ್ತರ ಮೇಲೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದಣ್ಣ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ ಅಣ್ಣ ಈ ಜೋಡಿ.
ಹಾ
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲಿಗಿಲೆಲ್ಲ ಚೆನ್ನಾಗಿದೆ.
ಗಳಕ್ಕೆ ಹೆಂಗವಣ?
ಹ್ಞೂ ಗ್ಯಾರಂಟಿ ಅದಾವ ಅಣ್ಣ.
ಎರಡು ಕಡೆ ರೂಢಿ ಅದಾವ?
ಈಗ ಹೆಂಗದ ಹಿಂಗ ಬಲಕ ಎಡಕ.
ಓಕೆ, ಇಷ್ಟೇ ಅಂದ್ರೆ ಒಂದೇ ಸೈಡ್, ಒಂದೇ ಸೈಡ್ ರೂಢಿ ಅದ ಅಂತ ನೋಡಿ.
ಹ್ಞೂ ಈಗ ಹೆಂಗ ಹ್ಞೂ ಈಗ ಹೆಂಗದ ಹಂಗ. ಹ್ಞೂ ಹ್ಞೂ ಒಂದು ಹದಿನೈದು ಕೊಟ್ಟು ಬಿಡ್ತೀನಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ? ಒಂದ್ ಹದಿನೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅದು ಅಣ್ಣ.
ಹ್ಞೂ ನಾವು ಎರಡು
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಣ್ಣ?
ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ ಇದು.
ಹಾ ಅಲ್ಲಿ ಕಡೆ ಅಲ್ಲ, ಗ್ಯಾರಂಟಿ ಎರಡು ಕಡೆ.
ಅಲ್ಲಣ್ಣ ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆನಾ?
ಹಾ ಏನೇ ಇಲ್ಲ,
ಹಯಾದ್ಗೆ ಏನಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದ್ರ ಮೇಲೆ.
ಒಂದ್ರ ಮೇಲೆ ಎಷ್ಟರ ಬರಲಿ ಬಿಡ್ತೀರಾ?
ಹಾ
ಫ್ರೆಂಡ್ಸ್, ಈ ಜೋಡಿ ಒಂದ್ರ ಮೇಲೆ ಎಷ್ಟರ ಬರಲಿ ಬಿಡ್ತೀವಿ ಅಂತಿದ್ದಾರೆ ನೋಡಿ.
ಐವತ್ತೆಂಟು ಕೊಡ್ರಿ
ಒಂದ್ ಆರು ಜೋಡಿ ಎತ್ತುಗಳು ತೋರಿಸಿದ್ದೆ ನಿಮ್ಗೆ. ಇಷ್ಟೆಲ್ಲ ಎತ್ತಿನ ವ್ಯಾಪಾರ ಮಾಡ್ತಾರೆ ಅಣ್ಣವರು.
ಅಣ್ಣ. ಅವ ಅಲ್ಲಿ ಅದಾವ ನೋಡು, ತೋರ್ಸು. ಹೋರಿ ಏನಾದ್ರು ಬರ್ರ ಬರ್ರ ಹೋ ಹಿಡ್ಕೊಂಡ್ ನಿಮ್ಮ.
ಇನ್ನೊಂದು ಜೋ ಓಕೆ, ನಂಬರ್ ಹೇಳೋಣ.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಇಪ್ಪತ್ತೇಳು ಎಂಬತ್ಮೂರು ಎಂಬತ್ತೇಳು.
ಓಕೆ ಫ್ರೆಂಡ್ಸ್, ಈ ತರ ಏನಾದ್ರು ಎತ್ತುಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಎಲ್ಲ ಸಂತೆಯಲ್ಲಿ ಇರ್ತೀರಾ ಅಣ್ಣ ನೀವು?
ಹ್ಞೂನಣ್ಣ.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ಅಣ್ಣವರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಓಕೆ, ಹಾಯ್, ನಮಸ್ಕಾರ ಅಣ್ಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾಂತೇಶ.
ಯಾವ್ರು?
ಹಣನಾಳ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ ಸಾವಿರ. ಫ್ರೆಂಡ್ಸ್, ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ಇದು. ಅಲ್ಲಣ್ಣ
ಕಡೆಯಲ್ಲ.
ಕಡೆ ಎಲ್ಲ ಗಾಯ್ಗಿಡವ ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೈಗುಡು. ಎಲ್ಲ ಚಲೋ ಅದಾವ.
ಎರಡು ಕಡೆ ರೂಢಿ ಅದಾವ, ಆಯದ್ಗೆ ಏನಿಲ್ಲ ಅಣ್ಣ.
ಎರಡು ಕಡೆ ಅದ. ಐದು.
ಎಷ್ಟು ಬಂದ್ರೆ ಬಿಡ್ತೀವಿ ಫೈನಲ್?
ಒಂದು ಮೂವತ್ತೈದು ಬಂದು ಬಿಡಿ.
ಒಂದು ಮೂವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಇಲ್ಲಿ ಇಲ್ಲಿ ತೋರ್ಸ್ರಿ.
ಒಂದು ಮೂವತ್ತೈದು ಫೈನಲ್ ಅಣ್ಣ. ಓಕೆ, ನಿಮ್ ನಂಬರ್ ಹೇಳಿ.
ತೊಂಬತ್ತಾರು ಅರವತ್ಮೂರು ಹದಿನೆಂಟು ಅರವತ್ತಾರು ಇಪ್ಪತ್ನಾಲ್ಕು.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಬ್ರದರ್ ತೆಗೆದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸಪ್ಪ.
ಓಕೆ, ಯಾವ್ರಣ್ಣ?
ಹಿರಿಯಾಳಗುಂಡಿ, ರೋಣ ತಾಲೂಕು.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವ್ರೇ ಇವು ಒಂದು ಅರವತ್ತೈದು ಹೇಳಿದ್ರಿ, ಒಂದು ನಲವತ್ತಾರು ಕೊಡಿದ್ರಿ.
ಒಂದು ಅರವತ್ತೈದು ಹೇಳ್ತಾ ಇದೀರಾ.
ಹ್ಞೂ, ನಾಲ್ಕಲ್ಲ ಅದಾರ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ?
ಅಲ್ಲಿ ನಾಲ್ಕಲ್ರಿ.
ಓಕೆ, ಈ ಜಾತ್ರೆಗೆ ಏನ್ ಬರ್ತಾವಣ್ಣ?
ಇವು ಸೀಮಿ ಜಾತ್ರೆ ಪಕ್ಕ.
ಸೀಮಿ.
ಹ್ಞೂ,
ಓಕೆ, ಗಳೆ ಎಲ್ಲ ರೂಢಿ ಅದಾವಣ್ಣ ಎರಡು ಕಡೆ?
ಹಾ, ಎಲ್ಲಾ ರೂಢಿ ಅದ. ಹಾ, ಏನಿಲ್ಲ, ಬಾಸ್ ಅದಾವ.
ಆಯದ್ಗೆ ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇವು ನಾವು ಒಂದು ನಲವತ್ತಾರು ಬಿಡ್ತೀನಿ.
ಒಂದ್ ಲಕ್ಷ ನಲವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಈ ಜೋಡಿ ಅಣ್ಣ ಜವಾರಿ ನಾವು?
ಇವು ಜವಾರಿ ಸರ್ ಪಕ್ಕ.
ಓಕೆ,
ಇವು ಆರಲ್ಲ ಕಡೆಲ್ಲ ಅದಾವ.
ಆರಲ್ಲೂ ಒಂದ್ ಕಡೆ ಅಲ್ಲ?
ಹ್ಞೂ, ಅದು ಆರಲ್ಲ ಐತಿ, ಇದು ಕಡೆಲ್ಲ ಐತಿ.
ಇದ್ರ ಯಾವ್ದು ಆರಲ್ಲ ಅಣ್ಣ? ಇದು ಆರಲ್ಲ, ಇದು ಕಡೆ ಇಲ್ಲ. ಓಕೆ ಗಳಕ್ಕೆಲ್ಲ ಹೆಂಗವಣ?
ಹಾ, ಬೇಸಿದವ್ರಿ.
ಬೇಷ್ ಅದಾವ.
ಬಲಕ ಇದು, ಬಲಕ ಅದು ಎಡ, ಇದ ಬಲಕ್ರಿ, ಇದು ಎಡಕ್.
ಅಂದ್ರೆ ಒಂದೇ ಸೈಡ್ ರೂಢಿ ಅದಾವ.
ಒಂದೇ ಸೈಡ್.
ಓಕೆ, ಅಣ್ಣ ವ್ಯಾಪಾರ
ಒಂದು ಹತ್ತು ಹೋದ್ರಿ, ತೊಂಬತ್ತಾರು ಕೊಡ್ತೀವಿ.
ಒಂದ್ ಹತ್ತು ಹೇಳ್ತಾ ಇದೀರಾ, ತೊಂಬತ್ ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ತೊಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ
ಇವು ಒಂದು ಮೂವತ್ತೇನ್ರಿ, ಒಂದು ಹದಿನೈದು ಆದ್ರ ಕೊಡುದು ಸರ್ ಇವು.
ಇವು ಕಿಲಾರಿಯಾಗಿ ಬರ್ತಾವಣ?
ಹಾ, ಇದು ಕ್ರಾಸಿಂಗ್ ಐತ್ರಿ, ಜವಾರಿ ಕಿಲಾರಿ ಕ್ರಾಸ್ ಐತಿ, ಮಿಕ್ಸ್ ಐತಿ.
ಕ್ರಾಸ್ ಮಿಕ್ಸ್. ಓಕೆ, ಒಂದ್ ಲಕ್ಷ
ಮೂವತ್ತೇಳ್ರಿ, ಒಂದು ಹದಿನೈದು ಆದ್ರ ಕೊಡುದು.
ಒಂದ್ ಲಕ್ಷ ಮೂವತ್ ಸಾವಿರ ಹೇಳ್ತೀರಾ. ಹಲ್ಲಣ್ಣ ಬಾಯ್ಗುಡಿ ಅವ.
ಅಲ್ಲ, ಕಡೆಯಲ್ಲಿ ಬಾಯ್ ಮಾಡ್ಯಾರ ಅಲ್ಲಿ. ಬಾಯ್ ಮಾಡಿ ಬಾಯ್ ಯಾರ ಕಡೆ ಇದಾರ ಖಾತ್ರಿ ಐತ್ರಿ, ಬಾ ಸಾದ್ ಅದಾವ್ರಿ ಹ್ಯಾಂಗಿಲ್ಲ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ಅದಾವ. ಓಕೆ, ಎಲ್ಲ ಸಾದಾ ಅದಾವ್ರಿ.
ಹೌದು.
ಓಕೆ, ಕೊಂಬು ಮಕ್ಕ ಕಾಲು ಗೀಲು ಎಲ್ಲ ಸುದ್ದಾಗಿದೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಒಂದು ಹತ್ತು, ಒಂದ್ ಲಕ್ಷ ಹದಿನೈದು ಸಾವಿರ ಆದ್ರ.
ಒಂದ್ ಹದಿನೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ಮ ಹೇಳೋಣ ನಿಮ್ದು?
ಡಬಲ್ ಏಟ್ ರೀ six one eight two seven two six three.
Okay friends, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಹೇಳ್ರಿ ನೋಡ್ರಿ ಸಾಹೇಬ್ರ.
ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ಬಂದಿದ್ದಾರೆ.
ಹಾ
ಇಲ್ಲಿ ಟಾವಲ್ ಕೆಳಗಡೆ ಒಂದು ವ್ಯಾಪಾರ ನಡೀತಿದೆ.
ಹಾ
ಅಂದಾಜ್ ಮೇಲೆ ಇವ್ರ ವ್ಯಾಪಾರ ಇರುತ್ತೆ, ಹೆಂಗಂತ ಕೇಳೋಣ. ಕಾಕ ಸ್ವಲ್ಪ ಮೈಕ್ ಕೊಡ್ರಿ.
ಹಾ ತಗೋರಿ, ಮಾತಾಡ.
ಹ್ಞೂ ಅನ್ರಿ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಶಿವಯ್ಯ.
ಶಿವ, ಯಾವ್ರು?
ಕೋಣಾಪು.
ಓಕೆ, ಈಗ ಎತ್ತು ತಗೊಳಕ್ ಬಂದಿರಾ ಕಾಕ?
ತೊಗೊಳಕ್ ಬಂದ್ವಿ.
ಓಕೆ, ಈಗ ಏನ್ ಕೇಳಿದಿರಾ ಎತ್ತು?
ಅಯ್ಯ, ಒಂದ ಹತ್ತು ಕೇಳಿವ್ರಿ.
ಒಂದು ಲಕ್ಷ ಹತ್ತು ಸಾವಿರ. ಈಗ ನಮ್ ಸ್ವಲ್ಪ ತಿಳಿಸ್ತೀರಾ ಯಾವ ತರ ಕೇಳ್ತೀರಾ ಅಂತ?
ಹಾ, ಇಲ್ಲಿ ಹಿಡ್ರಿ ಇಲ್ಲಿ.
ಓಕೆ,
ತಡ್ರಿ, ಒಂದ್ ಲಕ್ಷ ಹತ್ ಸಾವಿರ.
ಹಾ ಸರ್. ಹಾ ಹಾ
ಇದು ಹತ್ ಸಾವಿರನ ಆಗುತ್ತ, ಒಂದ್ ಲಕ್ಷನೂ ಆಗುತ್ತ.
ಹಾ ಹಾ ಹಾ
ಹಿಂಗ್ ಇಚ್ಚಿದ್ರೆ ಒಂದ್ ಲಕ್ಷ ಹತ್ ಸಾವಿರ. ಐವತ್ ಸಾವಿರ ಕೇಳ್ಬೇಕಾದ್ರೆ ಹಿಂಗ ಹಿಂಗ್ ಹಿಡಿದ್ ಬಿಡು.
ಹಾ, ಅದನ್ನ ಕಲ್ಕೊಂಡ್ ನಮ್ಮಿಂದ.
ಐವತ್ತು
ಐದು ಬೆರಳು ಹಿಡಿದ್ರೆ ಐವತ್ ಸಾವಿರ.
ಐದು ಬಳ್ಳಿ ಹಿಡಿದ್ರೆ ಐವತ್ ಸಾವಿರ.
ಹಾ, ನಮ್ಮ ಮನೆಯಿಂದ ಬರ್ಬೇಕಾರ ವಾರ ಒಂದ್ ಸಾವಿರ.
ಹಾ ಹಾ, ನೀನ್ ನಲ್ವತ್ ಸಾವಿರ ಬೇಕಾದ್ರೆ ನಾಲ್ಕು ನಾಲ್ಕು ಹಿಡಿಬೇಕು.
ನಾಲ್ಕು ಬೆರಳು ಹಿಡಿದ್ರೆ ನಾಲ್ಕು ನಲವತ್ ಸಾವಿರ.
ನಲ್ವತ್ ಸಾವಿರ. ಇವನ್ನ ಇವನ್ನ ತಡಿಲಿ, ಇವನ್ನ ಹಿಂಗ್ ಹಿಡಿದೆ ಅಂದ್ರ ಹಿಂಗ್ ಹಿಡಿದೆ ಅಂದ್ರೆ ಎಂಬತ್ ಸಾವಿರ ಆಗತ್ತ.
ಅಂದ್ರೆ ಈಗ ಹಾ ಹಾ ಎಂಬತ್ ಸಾವಿರ.
ಹಾ, ಹಿಂಗ ಹಿಂಗ್ ಹಿಡಿದು ಹಿಂಗ್ ಹಿಡಿದೆ ಅಂದ್ರ ಎಪ್ಪತ್ ಸಾವಿರ ಆಗತ್ತ.
ಈಗ ಎರಡ್ ಸಲ ನೀವು ನಾಲ್ಕು. ಹಾ ಹಾ ಈಗ ಒಂದ್ಸಲ ಟಾವೆಲ್ ತೆಗೆದು ತೋರಿಸ್ತೀರಾ ನಮ್ಗೆ?
ಹಾ ಹಾ, ತಡಿ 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 ತಡಿ.
ಇಲ್ಲ, ತೋಟಾಗಲ್ಲ ತೋಟಾಗಲ್ಲ.
ಹಾ, ತಡ್ರಿ ತಡಿ
ನೋಡಿ ಸರ್, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಹಾ
ಈಗ ನಮ್ಮಂತ ಸಣ್ಣ ರೈತರು ಬಂದಿರ್ತಾರೆ.
ತಡಿ ತಡಿ. ಇಲ್ಲಿ ಕೊಡ್ರಿ, ಹೇಳ್ತೀನಿ.
ಈಗ ನಾವು ಮುಂದೆ ಕಲಿಬೇಕು ಬೇಡ ನಿಮ್ದು?
ಹಾ, ಕಲಿ.
ಹಾ,
ನೀವು ಯಾವ ದಾರಿಯಲ್ಲಿ ಹೋಗ್ತಿದ್ದೀರ ನಾವು ಕಲಿಬೇಕು ಬೇಡ?
ಹೇಳ್ರಿ, ಇಲ್ಲಿ ರೇಟ್ ಹೇಳ್ತೀನಿ.
ಹಾ,
ಹಾ ಹೇಳಿ.
ನನ್ನ ಎತ್ತಿಂದು ಹಿಂಗ ಹಿಂಗ ಹೇಳಿದ್ವಿ ಒಂದ್ ಲಕ್ಷ ಮೂವತ್ ಮೂವತ್ ಸಾವಿರ.
ಹಾ ಸರ್. ಹಾ, ಒಂದು ಮೂವತ್ತು ಹೇಳಿದ್ದೀರಾ, ಈಗ ಅರ್ಥ ಆಯ್ತು ನನ್ಗೆ.
ಅರ್ಥ
ಹಾ,
ಹಾ
ಆಯ್ತಾ?
ಇವ್ರ ಏನಂತಾರ ಹಿಂಗ ಹಿಂಗ ಕೇಳಿದ್ರು ಒಂದ್ ಲಕ್ಷ ಹತ್ ಸಾವಿರ.
ಹಾ ಹಾ ಒಂದ್ ಲಕ್ಷ ಹತ್ತು ಸಾವಿರ ಕೇಳಿದ್ರು.
ಹತ್ ಸಾವಿರ ಕೇಳಿದ್ರು.
ಓಕೆ, ಹಾ
ಹಾ, ನಾವೇನಿದ್ವಿ ಹಿಂಗ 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 ಕೊಟ್ಟು ಹೋಯ್ರಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಇಪ್ಪತ್ತು. ಓಕೆ, ಒಂದ್ ಲಕ್ಷ ಇಪ್ಪತ್ತೈದು ಹೇಳಿದಿರಾ ಫೈನಲ್. ಓಕೆ, ನೋಡಿ ಫ್ರೆಂಡ್ಸ್, ಈ ತರ ವ್ಯಾಪಾರ ಐತೆ. ನೀವು ಈ ತರ ವ್ಯಾಪಾರ ಇಲ್ಲಿ ಬಂದು ಮಾಡ್ಬೋದು. ಓಕೆ, ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಕಾಕೋರ್ ಕೂಡ ಬಂದಿದ್ದಾರೆ.
ಅವ್ರು ತಗೊಳ್ಳೋರು ಖರೀದಿಗಾರರು ನಾವು.
ಹೌದು ಹೌದ್ರಿ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅವಾಗ್ಲೇ ನಿಮ್ಗೆಲ್ಲ ಟವಲ್ ಕಡೆಗೆ ವ್ಯವಹಾರ ಹೆಂಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೀನಿ.
ಹಾ, ನಾಲ್ಕು ನಮ್ಮ ನಾಲ್ಕು ಜೋಡಿ ಅದಾವ್ರಿ. ಒಂದು ಮೂವತ್ತೈದು.
ಇಲ್ಲಿ ಅಣ್ಣವ್ರು ತಂದಿದ್ದಾರೆ ಒಂದಿಷ್ಟು ಎತ್ತುಗಳು, ಎತ್ತಿ- ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ, ನಮಸ್ಕಾರ. ನಮ್ಮ ಹೆಸರು ಶೇಖಪ್ಪ ರೀ.
ಯಾವ್ರಣ್ಣ?
ನಮ್ದು ಹಿರಿಯಾಳ್ಗುಂಡ್ರಿ, ಗಜೇಂದ್ರಗಡ ತಾಲೂಕು.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದ್ ಲಕ್ಷ ಮೂವತ್ತೈದು ಸಾವಿರ ಹೇಳ್ತೀರಿ.
ಒಂದ್ ಲಕ್ಷ ಮೂವತ್ತೈದು ಸಾವಿರ.
ಹ್ಞೂ, ಸೀಮಿ ಸೀಮಿ ರೀ.
ಇವು ಜಾತಿ ಅಣ್ಣ ಸೀಮೆನಾ? ಸೀಮೆ ಅಲ್ಲಣ್ಣ?
ಹಾ, ಕಡಲ್.
ಕಡೆಲು.
ಹಾ
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಹಾ, ಎಲ್ಲ ಚಲೋ ಅದಾವ್ರಿ.
ಗಳಕ ಎರಡು ಕಡೆ ರೂಢಿವ, ಆಯಾದ್ಗೆ ಏನಿಲ್ಲ.
ಎರಡು ಕಡೆ ರೀ. ಏನಿಲ್ಲ ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ?
ನಾವು ಒಂದು ಇಪ್ಪತ್ತೈದು ಬಂದು ಬಿಡ್ಬೇಕಂತ ಮಾಡ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾ, ಇವು ಒಂದು ಇಪ್ಪತ್ತೈದು ಹೇಳ್ತೀವ್ರಿ.
ಈ ಜೋಡಿ ಕಾಕ? ಇದು ಸೀಮೆನಾ?
ಹಾ, ಇವು ಸೀಮೆ ರೀ.
ಓಕೆ, ಒಂದ್ ಲಕ್ಷ ಇಪ್ಪತ್ತೈದಾ?
ಹ್ಞೂನ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ?
ಅಲ್ಲ, ಬಾಯ್ ಮಾಡ್ಯಾವ.
ಬೈ ಬಿಡವ.
ಹಾ, ಬೆಳಗ್ಗೆಲ್ಲ ಚಲೋ, ಎರಡು ಕಡೆ ಬಿಡ್ತಾ, ಎರಡು ಕಡೆ ಎರಡು ಕಡೆ.
ಗಳಕ್ಕೆಲ್ಲ ಹೆಂಗವ್ರಿ? ಎರಡು ಕಡೆ ಬರ್ತಾವ? ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಹತ್ತು ಬಂದು ಬಿಡ್ಬೇಕಂತ ಮಾಡೋರಿ.
ಒಂದ್ ಹತ್ತು.
ಹಾ, ಹೌದೌದು.
ಇದೇನಾ ಮಾತಾಡಿದ್ದು? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವಣ
ಅವ್ವ ಅಲ್ಲಿ ಆಚೆ ಕಡೆ ಎಲ್ಲ ಅವ್ರು ರಂಗಾಪುರ.
ಅವರು ಇಷ್ಟೇನಾ?
ಹಾ, ಎರಡು ಜೋಡಿ ಉಳ್ದ ನಾಲ್ಕು ಕೊಟ್ಟಿವ್ರಿ ಈಗ.
ಎರಡೇ ಜೋಡಿ ಉಳ್ದಾವ ಇವರ. ಓಕೆ ಫ್ರೆಂಡ್ಸ್, ಈ ತರ ಎತ್ಗಳು ಏನೋ ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ ನಂಬರ್ ಹೇಳಿ.
ಎಪ್ಪತ್ತೇಳು ರೀ, ಅರವತ್ತು ಇಪ್ಪತ್ನಾಲ್ಕು ಎಪ್ಪತ್ಮೂರು ಅರವತ್ತೈದು.
ಓಕೆ, thank you ಅಣ್ಣ, ಟೈಮ್ ಕೊಟ್ಟು ಮಾತಾಡಿದ್ರ, ಧನ್ಯವಾದಗಳು.
ಹಾ ಸರ್.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಗುರುರಾಜ್ ಹಿರೇಬನಿಗಳ.
ಯಾವ್ರು? ಓಕೆ, ಏನ್ ಹೇಳ್ತಾರ ವ್ಯಾಪಾರ?
ಇದನ್ನ ಐವತ್ತೆರಡು ಹೇಳಿ ಸರ್.
ಐವತ್ತೆರಡು ಸಾವಿರ. ಅಲ್ಲಣ್ಣ?
ಅಲ್ಲೋ ಈಗ ಹೊಸಬಾಯಿ ಕಡೆಯಲ್ಲಿ ಕಡೆಯಲ್ಲಿ ಬೆಳಗ್ಗೆಲ್ಲ ಚಲೋ ಐತಿ.
ಹೊಸಬಾಯಿನಾ? ಗಳಕ್ಕೆಲ್ಲ ಹೆಂಗೈತಣ್ಣ? ಚಲೋ ಐತೆ. ಎರಡು ಕಡೆ ರೂಢಿ ಅದ?
ಹಾ, ಎರಡು ಕಡೆ.
ಏನ್ ಹಯಾದ್ಗೆ ಏನಿಲ್ಲ?
ಏನಿಲ್ಲ.
ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಇದನ್ನ ನಲವತ್ತೆರಡು ಐದು ಬರ್ದು ಬಿಡ್ರಿ.
ನಲವತ್ತೈದರ ತಂದು ಬಿಡ್ತೀರಾ?
ಲಾಸ್ಟ್ ಲಾಸ್ಟ್ ನಲವತ್ತೈದು.
ಫ್ರೆಂಡ್ಸ್, ಇದು ಒಂಟಿ ಎತ್ತು ನಲವತ್ತೈದು ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ ಅಣ್ಣ.
ನಮ್ಮ ನಂಬರ್ ಅಣ್ಣ ತೊಂಬತ್ತೊಂದು ತೊಂಬತ್ತೊಂದು ಜೀರೋ ಎಂಟು ಡಬಲ್ ಆರು ಹದಿನೆಂಟು ಡಬಲ್ ಆರು.
ಫ್ರೆಂಡ್ಸ್, ಇಲ್ಲಿ ಒಂದ್ ಜೋಡಿ ಎತ್ತು ತಂದಿದ್ದಾರೆ ಬ್ರದರ್. ಈ ತರ ಇದೆ ನೋಡಿ ಎತ್ತು, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ ಅಣ್ಣ. ಶಾಂತಗೌಡ ಹಿರಿಯಾಳ.
ಯಾವ್ರು? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಅವಕ್ಕೊಂದು ಇಪ್ಪತ್ತೈದಣ್ಣ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಅಲ್ಲಣ್ಣ?
ಕಡೆ ಎಲ್ಲ ಅದಾವಣ,
ಕಡೆಯಲ್ಲ? ಗಳಕ್ಕೆಲ್ಲ ಹೆಂಗವಣ?
ಭಾಳ ಚೆನ್ನಾಗದವಣ ಎಲ್ಲ ಎರಡು ಕಡೆ.
ಎರಡು ಕಡೆ ರೂಢಿ ಅದಾವ? ಓಕೆ, ಹಾಯದ್ಗೆ ಏನಿಲ್ಲ?
ಏನ್ ಮಾಡಂಗಿಲ್ಲ, ಒಟ್ಟ ಹಿರಿಯದ್ ಗೊತ್ತಿಲ್ಲ ಅವಕ್ಕ.
ಓಕೆ, ಎಷ್ಟು ಬಂದ್ರೆ ಹೇಳ್ತೇವೆ ಬಿಡ್ತೇಣ?
ಒಂದು ಹತ್ತಾರು ಕೊಡದ.
ಒಂದು ಹತ್ತು.
ಹಾ,
ಫ್ರೆಂಡ್ಸ್, ಫೈನಲ್ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳೋಣ.
ತೊಂಬತ್ತೊಂದು ನಲವತ್ತೆಂಟು ಎಪ್ಪತ್ತಾರು ಇಪ್ಪತ್ತೆರಡು ಜೀರೋ ಎರಡು.
ಓಕೆ ಫ್ರೆಂಡ್ಸ್, ಇದೊಂದ್ ಜೋಡಿ ಎತ್ ತಂದಿದ್ದಾರೆ ಕಾಕೋರು ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗೋ ತೋರಿಸ್ತೀನಿ ನೋಡ್ರಿ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ, ಈ ತರ ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಆ ಕಡೆ ಎತ್ ಕೂಡ ತೋರಿಸ್ತೀನಿ ನಿಮ್ಗೆ.
ಒಂದು ಇಪ್ಪತ್ತೈದು ನೋಡ್ರಿ, ಒಂದು ಇಪ್ಪತ್ತೈದು.
ಕಾಕ ನಮಸ್ಕಾರ, ನಿಮ್ ಹೆಸರು ಕಾಕ?
ನಮಸ್ಕಾರ ನಮಸ್ಕಾರ ಅಣ್ಣ. ಹನುಮಂತ್ರೆ.
ಯಾವ್ರು?
ಎಡ್ಡೋಣಿ ರೀ.
ಓಕೆ, ಏನ್ ಹೇಳ್ತೀರಾ?
ಒಂದು ಇಪ್ಪತ್ತೈದು ರೀ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಞೂನ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರ ನೋಡಿ. ಹಲ್ಲು ಕಾಕ?
ಅಲ್ಲ, ಒಂದ್ ಆರಲ್ಲ ಒಂದ್ ಬಾಯ್ಗಲ್ತತ್ರಿ.
ಬಾಯಿಗಲ್ತಾವ?
ಹ್ಞೂನ್ರಿ.
ಓಕೆ, ಗಳಕ?
ಏ ಊಡ್ ಹೊಡಿಲ್ರಿ.
ಓಡಾಡಿ ನೋಡಿ ಹೋಗ್ಬೋದು.
ಊಡಿಂದ ಒಯ್ಲಿ ಅವ್ರ.
ಓಕೆ,
ಹತ್ತು ರೂಪಾಯಿ ಮ್ಯಾಲ ವ್ಯಾಪಾರ, ಹತ್ತು ರೂಪಾಯಿ ಮ್ಯಾಲ ವ್ಯಾಪಾರ.
ಹಾಯದ್ಗೇನ್ ಏನಿಲ್ಲ.
ಏನೇನಿಲ್ರಿ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಣ್ಣ?
ಹುಡ್ರ ಕೈ
ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್?
ಆ ನಾವ್ ನಾಲ್ಕ್ ಮಂದಿ ಮುಡ್ತೀವ್ರಿ. ವ್ಯಾಪಾರ ರೀ, ವ್ಯಾಪಾರ ಕೇಳ್ರಿ ಸೌಕರ.
ಎಷ್ಟ್ ಬಂದ್ರೆ ಬಿಡ್ತೀರಾ?
ಕೇಳ್ರಿ ಕೇಳ್ರಿ ಸೌಕರ.
ನಾವ್ ಕೇಳೋದಿಲ್ಲ, ನೀವ್ ಹೇಳ್ಬೇಕು ನಮ್ ರೈತರ ಸಲುವಾಗಿ.
ಒಂದ್ ಲಕ್ಷ ಮೂರ್ ಸಾವಿರ ಕೊಡ್ರಿ, ಇಪ್ಪತ್ತ್ ಮೂರ್ ಸಾವಿರ.
ಒಂದ್ ಲಕ್ಷ ಇಪ್ಪತ್ತ್ ಮೂರು.
ಇಪ್ಪತ್ತ್ ಮೂರ್ ಸಾವಿರ.
ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಇಪ್ಪತ್ತ್ ಮೂರ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಹಾ ಆ ನಂಬರ್ ಹೇಳಕ್ ಬರಲ್ರಿ ನನ್ಗ.
ಓಕೆ, ನಿಮ್ ನಂಬರ್ ಹೇಳಿ. ನಂಬರ್ ಹಾ ಇರ್ಲಿ, ನಡೀತಾ ಇದ್ದಾನ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳು ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದು ಜವಾರಿಗೆ ಬರ್ತಾಣ?
ಏನ್ರಿ?
ಜವಾರಿನಾ?
ಹಾ, ಜವಾರಿ ಮೆತ್ಕೊಂಡು.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ಹಾ, ನಮಸ್ತೆ, ಹೇಳಿ ಸರ್. ನಮ್ಮ ಹೆಸರು ಶಿವಕುಮಾರ್, ಕಲಾಲ್ ಬಂಡಿ.
ಯಾವ್ರು? ಕಲಾಲ್ ಬಂಡಿ. ಓಕೆ, ಇದು ಕುಷ್ಟಗಿ ತಾಲೂಕು ಬರ್ತಾವ?
ಹಾ, ಕುಷ್ಟಗಿ ತಾಲೂಕು ಒಳಗೆ ಬರುತ್ತೆ.
ಓಕೆ, ಕೊಪ್ಪಳ ಜಿಲ್ಲೆ.
ಹಾ, ಕೊಪ್ಪಳ ಜಿಲ್ಲಾ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಎಂಬತ್ತೆಂಟು ಆಯ್ತು ನೋಡ್ರಿ.
ಎಂಬತ್ತೆಂಟು ಸಾವಿರ.
ಹ್ಞೂ ರೀ.
ಅಲ್ಲೂ
ಹಲ್ ಇದು ಹಲ್ಲ ಹಚ್ಚೈತ್ರಿ, ಇದು ಹಲ್ಲ ಹಚ್ಚಿಲ್ರಿ ನಾ.
ಒಂದ್ ಅಲ್ಲಿ ಮಾಡೈತೆ, ಒಂದ್ ಮಾಡಿಲ್ಲ.
ಹ್ಞೂ.
ಗಳೆ ಎಲ್ಲ ರೂಢಿ ಅವ?
ಹಾ, ರೂಢಿ ಅದಾವ್ರಿ, ಗ್ಯಾರಂಟಿ ಅದಾವ್ರಿ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಎಂಬತ್ತೆರಡು ಬಂದ್ರೆ ಬಿಡ್ತೀನಿ ನೋಡ್ರಿ.
ಎಂಬತ್ತೆರಡು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಈ ಊರುಗಳು ಎಂಬತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಣ್ಣ.
Nine six three two nine five eight three four two.
Friends friends Kushtagi ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.